ಇವಾಗ ಏನಾಗಿದೆ ಅಂದರೆ, ಮಾರ್ಕೆಟ್ನಲ್ಲಿ ಹೇಗೆ ಬಂಗಾರ ಬೆಳ್ಳಿ ರೇಟ್ ಏರ್ತಾ ಇದೆಯೋ ಅದೇ ರೀತಿ ಅನೇಕ ರೈತರ ಬೆಳೆಯಂಥ ಬೆಳೆಗಳಿಗೆ ರೇಟ್ ಜಾಸ್ತಿ ಆಗ್ತಾ ಇದೆ. ಅದರಲ್ಲಿ ಅಡಿಕೆನೂ ಒಂದು. ಅಡಿಕೆ ಜೊತೆಯಲ್ಲಿ ಇವಾಗ ಕಾಫಿನೂ ಏರ್ತಾ ಇದೆ, ಪೆಪ್ಪರು ಏರ್ತಾ ಇದೆ, ತೆಂಗಿನಕಾಯಿ ಏರ್ತಾ ಇದೆ, ಹೀಗೆ ಅನೇಕ ರೈತನ ಬೆಳೆ ಏರ್ತಾ ಇದೆ. ಅದೇ ರೀತಿ ಅತಿವೃಷ್ಟಿಯಾಗಿ ತೋಟಗಳು ಹಾಳಾಗಿದ್ದಾವೆ, ಅದು ಬೇರೆ ವಿಚಾರ. ಈಗ ಉತ್ತಮವಾದ ಬೆಲೆ ಇದೆ ಅಡಿಕೆಗಂತೂ. ಬಟ್ ಯಾವಾಗಲೂ ಬಂದಿರಲಿಲ್ಲ ಇಂಥ ಬೆಲೆ. ಇದು ಒಂಥರ ದೀಪಾವಳಿ ಹಬ್ಬದ ಗಿಫ್ಟ್ ಅಂತ ಹೇಳ್ಬೋದು. ತುಂಬ ಉತ್ತಮವಾದ ಬೆಲೆ ಬಂದಿದೆ. ಸರ್ಕಿಗೆ ಸುಮಾರು 1 ಲಕ್ಷ ರೂಪಾಯಿವರೆಗಿದೆ ಒಳ್ಳೆ ಉತ್ತಮವಾದ ಸರ್ಕಿಗೆ. ರಾಶಿ ರಾಶಿ ಇಡಿಗೆ ಸುಮಾರು 65ರಿಂದ 68 ಸಾವಿರದವರೆಗೂ ಇದೆ. ಬಹುಶಃ ಇನ್ನೂ ಒಂದು ವಾರದಲ್ಲಿ ಇನ್ನೂ ಒಂದು 2,000 ಜಾಸ್ತಿ ಆಗೋ ಚಾನ್ಸಸ್ಸು ಇದೆ. 70,000 ಮುಟ್ಟಬಹುದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ ಈ ವರ್ಷ. ಕಾರಣ ಇಷ್ಟೇ, ಡಿಮ್ಯಾಂಡ್ ಇದೆ, ಸಪ್ಲೈ ಇಲ್ಲ. ಕಳೆದ ವರ್ಷ ಏನಾಯಿತು, ಮಳೆ ಜಾಸ್ತಿಯಾಗಿ ಮಲೆನಾಡು ಭಾಗದಲ್ಲಿ ಫಸಲು ಭಾಳ ಕಡಿಮೆ ಆಯಿತು. ಹಾಗಾಗಿ ಶಿವಮೊಗ್ಗ APMCಗೆ ಭಾಳ ಅಡಿಕೆ ಬಂದಿರೋದೇ ಕಡಿಮೆ ಆಗಿದೆ. ಈಗ ಎಲ್ಲ ಮಂಡಿಗಳಲ್ಲೂ ಅಡಿಕೆ ಖಾಲಿಯಾಗಿದೆ, ಎಲ್ಲೂ ಅಡಿಕೆ ಇಲ್ಲ. ಇವತ್ತು ಯಾರು ಒಂದು ಈ 4 ಲೋಡ್ ಅಡಿಕೆ ಬೇಕು ಅಂದರೆ ಯಾರೂ ಆರ್ಡರ್ಸ್ ತಗೊಳ್ಳೋ ಪರಿಸ್ಥಿತಿಲಿಲ್ಲ, ಅಡಿಕೆನೇ ಇಲ್ಲ. ಹಾಗಾಗಿ ರೇಟು ಇಷ್ಟು ಜಾಸ್ತಿ ಆಗಿದೆ. ಮತ್ತು ಜೊತೆಗೆ ಏನಾಗಿದೆ ಅಂತಂದರೆ, ನಮಗೆ ಈ ಮಳೆ ಜಾಸ್ತಿ ಆಗಿರೋದ್ರಿಂದ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಬಹುಶಃ ಮುಂದಿನ ವರ್ಷವೂ ಫಸಲು ಕಡಿಮೆ ಆದ್ರೂ ಆಶ್ಚರ್ಯ ಇಲ್ಲ. ಆದರೆ ಏನಾಗುತ್ತೆ, ಅದು ಮುಂದಿನ ವರ್ಷದ್ದನ್ನು ನಾವು ಈಗ ಹೇಳಲಿಕ್ಕೆ ಬರೋದಿಲ್ಲ. ಈ ವರ್ಷ ಅಂತೂ ತುಂಬ ಉತ್ತಮವಾದ ಬೆಳೆ ಇದೆ. ರೈತ ಎಲ್ಲ ಸಂತೋಷವಾಗಿದ್ದಾರೆ. ಯಾರ ಹತ್ರ ಅಡಿಕೆ ಇದೆ ಅವ್ರಿಗೆ ಮಾತ್ರ ಈ ಒಳ್ಳೆ ಅಂದರೆ ಮೊದಲು ಬೆಲೆ 50,000 ಇತ್ತು, 50,000ನೂ ಉತ್ತಮವಾದ ಬೆಲೆನೇ. ಈಗ ಇದು ತುಂಬ ಜಾಸ್ತಿ ಆಗಿದೆ. ಬಹುಶಃ ಹೊಸ ಅಡಿಕೆ ಬಂದ ಮೇಲೆ ಇನ್ನೊಂದು 15-20 ದಿನದ ನಂತರ ಅಡಿಕೆ ರೇಟ್ ಸ್ವಲ್ಪ ಕಡಿಮೆ ಆಗೋ ಸೂಚನೆಯೂ ಇದೆ.
ಸರ್, ಈಗ ಈ ಎಷ್ಟೆಲ್ಲ ರೇಟ್ ಇದೆ ಅಂತ?
ಇವಾಗ ರಾಶಿ ಇಡೀ 65,000ದಿಂದ 67,000ದವರೆಗೆ ಇದೆ ಈಗ ರಾಶಿ ಇಡೀ. ಒಳ್ಳೆ ಹಸ 99,900ವರೆಗೂ ವ್ಯಾಪಾರ ಆಗಿದೆ. ಅಂದರೆ ಅಲ್ಲಿ ಅಂದಾಜು ಒಂದು 100 ರೂಪಾಯಿ ಬಿಡಿ, 1 ಲಕ್ಷ ರೂಪಾಯಿವರೆಗೂ ಇದೆ. ಆದರೆ ಹಸ ಇಲ್ಲ. ಇವತ್ತೊಬ್ರಿಗೊಂದು 50 ಮೂಟೆ ಹಸ ಬೇಕು ಅಂದರೆ ಇಡೀ ಶಿವಮೊಗ್ಗ ಮಾರ್ಕೆಟಲ್ಲಿ ಸಿಕ್ಕಲ್ಲ. ಹಾಗಾಗಿ ರೇಟ್ ಜಾಸ್ತಿ ಆಗಿದೆ ಅಷ್ಟೇ.
ಇನ್ನು ಉಳಿದ ಅಡಿಕೆಗಳು ಸರ್?
ಅಡಿಕೆ ಪ್ರತಿ ಮಂಡಿಗಳಲ್ಲೂ ಯಾವಾಗಲೂ ಇಂಥ ಈ ಟೈಮಲ್ಲಿ ಕೊನೆ ಒಂದು 500-1000 ಮೂಟೆ ರೈತರದ್ದು ಸ್ಟಾಕ್ ಇರೋದು ಹಳೆ ಅಡಿಕೆ.
ಎಲ್ಲಿ ಸ್ಟಾಕ್ ಆಗಿದೆ
ಇವತ್ತು ಯಾವ ಮಂಡಿಗೆ ಹೋದರೆ ನೀವು 50 ಮೂಟೆ, 100 ಮೂಟೆ, 200 ಮೂಟೆ, 200 ಮೂಟೆ ಮೇಲೆ ಯಾವ ಮಂಡಿಲೂ ಇಲ್ಲ, ಎಲ್ಲ ಖಾಲಿಯಾಗಿದೆ. ಹಾಗಾಗಿ ಅಡಿಕೆ ರೇಟು ಇಷ್ಟು ಉತ್ತಮ ಆಗಿದೆ.
ಸರ್ ಈಗ?
ಮಾರ್ಕೆಟ್ ಏನಾಗಿದೆ ಅಂತಂದರೆ ಸರ್, ಈಗ ನೀವು ನೋಡ್ತೀವಿ ಸೈಕ್ಲೋನ್ ಇರೋ ಮಳೆ ಇರೋದ್ರಿಂದ ಹೊಸ ಅಡಿಕೆ ರೆಡಿ ಮಾಡಲಿಕ್ಕೆ ಆಗ್ತಾ ಇಲ್ಲ. ಹಾರ್ವೆಸ್ಟು ಸ್ಟಾರ್ಟ್ ಆಗಿದೆ, ಒಣಗಿಸ್ಲಿಕ್ಕೆ ಆಗ್ತಾ ಇಲ್ಲ. ದಿನ ನೋಡ್ತಾ ಇದ್ದೀರಲ್ಲ, ನಿನ್ನೆನೂ ಮಳೆ, ಮೊನ್ನೆ ನೇನು ತೀರ್ಥಹಳ್ಳಿಲಿ 2.5 ಇಂಚು ಮಳೆ ಬಂದಿದೆ.
ಹೀಗೆ ಮಳೆ ಬಂದರೆ ನೀವು ಅಡಿಕೆ ಒಣಗಿಸೋದು ಹೇಗೆ? ರೆಡಿ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಅದು ಒಂದು ಕಾರಣ.
ಈಗ ಚನ್ನಗಿರಿ, ದಾವಣಗೆರೆ ಭಾಗದವರು ಅವರೆಲ್ಲ
ಆ ಭಾಗದಲ್ಲೂ ಕೂಡ ಚನ್ನಗಿರಿ ಒಂದೇ ಸ್ವಲ್ಪ ದಿನಕ್ಕೆ 1,500 ಮೂಟೆ, 2,000 ಮೂಟೆವರೆಗೆ ಈಗ ಬರಲಿಕ್ಕೆ ಶುರುವಾಗಿದೆ. ಅದು ಸಾಕಾಗಲ್ಲಲ್ಲ ಸರ್. ಅದು ರೈತರು ಕೊಡೋದಿಲ್ಲ. 70,000 ಆಗುತ್ತೆ ಅಂತ ಗೊತ್ತಿದ್ದು ಯಾರು ಕೊಡ್ತಾರೆ? ಇನ್ನೊಂದು ವಾರ ನೋಡೋಣ ಅಂತಾರೆ. ಹಾಗಾಗಿ ಇರೋ ಅಡಿಕೆನ ರೈತರು ಮಾರ್ತಾ ಇಲ್ಲ, ಇಟ್ಕೊಂಡಿದ್ದಾರೆ. ಒಂದು 70,000 ಆಗಲಿ ನೋಡೋಣ ಅಂತ. ರೆಕಾರ್ಡ್ ಬ್ರೇಕು ಈ ಸೀಸನ್ನಲ್ಲ, ಹಾರ್ವೆಸ್ಟ್ ಸೀಸನ್ನು, ಹಸಿ ಅಡಿಕೆ ಎಲ್ಲರೂ ತಗೋತಾರೆ.
ಈಗ ಜನರಿಗೆ ಏನು ತೊಂದರೆ ಅಂತಂದ್ರೆ, ಈಗ ಮೊದಲೆಲ್ಲ ಈಗ ದೀಪಾವಳಿ ಮೊದಲೇ ಅಗ್ರಿಮೆಂಟ್ ಮಾಡ್ಕೊಂಬಿಟ್ಟಿದ್ರು ಕಮ್ಮಿ ರೇಟಿಗೆ.
ಹೌದು, ಹಾಂ, ಅದು ಏನು ಮಾಡೋಕ್ಕಾಗಲ್ಲ.
ಈಗ ರೇಟ್ ನೋಡಿಬಿಟ್ಟು ಮತ್ತೆ
ಅವತ್ತಿನ ಆ ರೇಟ್ ಏನು ರೇಟ್ ಮಾಡ್ಕೊ ಈಗೆಲ್ಲ ಈ ಮಲೆನಾಡು ಭಾಗದಲ್ಲಿ ಹಂಗೆ ಆ ಥರ ಮಾಡೋದಿಲ್ಲ. ಈ 13 kg, 12.5 kg, 13.5 kg ಕೊಡಬೇಕು ಅಂತ ಮಾಡ್ಕೊಂಡಿರ್ತಾರೆ. ಅದರಲ್ಲೇನು ತೊಂದರೆ ಇಲ್ಲ.
ಆ ಥರ ಮಾಡ್ಕೊಂಡ್ರೆ ಸಮಸ್ಯೆ ಇಲ್ಲ.
ನಾವೆಲ್ಲ ಹಾಗೇನೆ ಕೊಡೋದು. ಆವಾಗ ಯಾರಿಗೂ ಲಾಸ್ ಆಗಲ್ಲ, ಶೇಣಿ ಮಾಡಿದವನಿಗೂ ಲಾಸ್ ಆಗಲ್ಲ, ನಮಗೂ ಲಾಸ್ ಆಗಲ್ಲ.
ಸಾರ ಸಗಟಾಗಿ ಕೊಟ್ಟರೆ ಮಾತ್ರ ಒಂಚೂರು ಕಷ್ಟ ಆಗುತ್ತೆ
ಹಾಂ, ಇಡೀ ತೋಟನೇ ಕೊಟ್ಟಿರ್ತಾರಲ್ಲ, ಅಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಸರ್. ಇದು ಎಷ್ಟು ದಿನ ಇರ್ಬೋದು ಈ ಥರದ ರೇಟು ಅಂತ ಏನಾದ್ರು ಸುಮ್ಮನೆ ನಿಮ್ಮ ಅನುಭವದಲ್ಲಿ?
ಹೊಸ ಅಡಿಕೆ ಜೋರಾಗಿ ಬರಬೇಕು. ಈಗ ನನಗಿವತ್ತೊಂದು ಲೋಡ್, ನನಗಿವತ್ತೊಂದು 300 ಮೂಟೆ ಬೇಕು ಅಂದರೆ ಮಾರ್ಕೆಟಲ್ಲಿ ಸಿಗಬೇಕು ನನಗೆ, ಆವಾಗ ಡೌನ್ ಆಗುತ್ತೆ.
ಮಂತ್ಸ್ ಲೆಕ್ಕದಲ್ಲಿ ಅಲ್ಲ, ಎಷ್ಟು ಅಂದರೆ ಮಂತ್ಸ್ ಲೆಕ್ಕದಲ್ಲಿ ಅಥವಾ ದಿನಗಳ ಲೆಕ್ಕದಲ್ಲಿ ನಿಮ್ಗೆ
ಇನ್ನೂ ಒಂದು ತಿಂಗಳು ಬೇಕು ಅಡಿಕೆ ಬರೋದಕ್ಕೆ. ಈಗ ಮಲೆನಾಡಿನಲ್ಲೆಲ್ಲ ಈ ದೀಪಾವಳಿ ನಂತರ ಶುರುವಾಗುತ್ತೆ. ಅಂದರೆ ಎಲ್ಲ ಈ ತೀರ್ಥಹಳ್ಳಿ, ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ, ಬಾಳೆಹೊನ್ನೂರು, ಹೊಸನಗರ ಈ ಬೆಲ್ಟ್ ಇದೆಯಲ್ಲ, ಇದೆಲ್ಲ ದೀಪಾವಳಿ ನಂತರ ಹಾರ್ವೆಸ್ಟ್ ಸ್ಟಾರ್ಟ್ ಆಗೋದು. ಸ್ಟಾರ್ಟ್ ಆಗಿ ಅವರು ಅಡಿಕೆ ಮಾರಬೇಕು ಅಂದರೆ ಒಂದು ತಿಂಗಳಾದ್ರು ಬೇಕು.
ಈಗ ರೇಟು ಡೈಲಿ ಜಂಪ್ ಆಗ್ತಿದೆಯಾ ಹೆಂಗೆ ಸರ್ ಈಗ?
ಹೌದು, ಡೈಲಿ ಸ್ವಲ್ಪ, ಬಟ್ ಭಾಳ ಜಂಪ್ ಆದ್ರೂ ಅಡಿಕೆ ಇಲ್ಲಲ್ಲ, ಎಷ್ಟು ಮಾಡಿದ್ರೂ ಅಡಿಕೆ ಇಲ್ಲ.
ಎಷ್ಟು ಮಾಡಿದ್ರು ಅಡಿಕೆ ಇಲ್ಲ.
ಹಾಗಾಗಿ ಜಂಪ್ ಮಾಡ್ತಾ ಇಲ್ಲ ಭಾಳ ಜೋರಾಗಿ.
ಹಾಂ ಹಾಂ ಹಾಂ,
ಹಾಂ, ಈಗೇನೋ 70,000 ಮಾಡಿದ್ರಪ್ಪ, ನನಗೊಂದು 5 ಲೋಡ್ ಅಡಿಕೆ ಬೇಕು ಅಂದರೆ ಸಿಕ್ಕಲ್ಲ.
ಇದು ಇಲ್ಲೇ ಇಲ್ಲ.
ಎಲ್ಲ ಮತ್ತೆ ಯಾಕೆ ಮಾಡ್ತಾರೆ?
ಅದು ಬಂದ ಸಮಯದಲ್ಲಿ ಮತ್ತೆ ಕಮ್ಮಿ ಆಗಿರುತ್ತೆ.
ಕಡಿಮೆ ಆಗುತ್ತೆ ಹಾಗೆ.
ಸೊ they are ಅಂದರೆ ಸರ್ಚಿಂಗ್, ರೇಟ್ ಜಾಸ್ತಿ ಮಾಡ್ಕೊಂಡು ಅವ್ರು ಸರ್ಚ್ ಮಾಡ್ತಿದ್ದಾರೆ ಅಷ್ಟೇ ಗೂಡ್ಸ್ನ.
ಹೌದೌದು,
ಸರ್, ಯೂಶಲಿ ಇದರಲ್ಲಿ ನಮ್ಮ ದೀಪಾವಳಿ ನಂತರ ಈ ಪಾನ್ ಮಸಾಲಾ ಕಂಪನಿಗಳೆಲ್ಲ ಕಾನ್ಸಂಟ್ರೇಟ್ ಮಾಡ್ತವೆ ಅಂತ, ಅದೇನು ಸರ್ ಅದು ವ್ಯವಹಾರ ಹತ್ರ
ಹಾಗೇನಿಲ್ಲಲ್ಲ, ದೀಪಾವಳಿ ನಂತರ ಅಂತ ಏನಿಲ್ಲ. ಅವ್ರದ್ದು ರೆಗ್ಯುಲರ್ 12 ತಿಂಗಳು ಒಂದೇ ಥರ ಪಾನ್ ಮಸಾಲದವ್ರದ್ದು
ಅಂತ ಏನಿಲ್ಲ. ಈಗ ಹಬ್ಬದ ಮರುದಿನಗಳ ವ್ಯಾಪಾರ ಆ ಥರ ಏನಿರಲ್ಲ.
ಏನಿಲ್ಲ. ಅವ್ರದ್ದು ಪ್ರೊಡಕ್ಷನ್ ಒಂದೇ ರೀತಿ ಅದು.
ಹಾಂ ಹಾಂ,
ಅವರಿಗೆ ನಾವು ಹಬ್ಬ ಗಿಬ್ಬ ಅಂತ ಏನಿಲ್ಲ.
ಯಾವಾಗ ಡಿಮ್ಯಾಂಡ್ ಇರುತ್ತೆ ಬಂದೇ ಬರ್ತಾರೆ ಅವರು. ಸರ್, ಅದು ಬಹಳ ಮುಖ್ಯವಾಗಿ ನಮ್ಮ ಈ ಕರ್ನಾಟಕದಲ್ಲಿ, ಸೆಂಟ್ರಲ್ ಕರ್ನಾಟಕ ಬರ್ತದೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಯಾವ ಮಾರ್ಕೆಟ್ ಸರ್ ಬಹಳ ಫೇಮಸ್ ಅಡಿಕೆಗೆ ಅಂತ?
ಅಡಿಕೆ ಶಿವಮೊಗ್ಗನೇ ದೊಡ್ಡ ಮಾರ್ಕೆಟು, ಚಾಲಿಗಲ್ಲ. ಚಾಲಿಗೆ ಏನಿದ್ರು ಸೌತ್ ಕೆನರಾ ಮತ್ತು ಸಿರ್ಸಿ, ಸಾಗರ, ಸಾಗರದಿಂದ ಆಚೆಗೆ ಸಿರ್ಸಿ, ಅವೆಲ್ಲ ಚಾಲಿ ಮಾರ್ಕೆಟ್ ಅವು. ಇದು ನಮ್ಮ ಶಿವಮೊಗ್ಗ ಚಾಲಿ ಮಾರ್ಕೆಟ್ ಅಲ್ಲ, ಇದು ಕೆಂಪಡಿಕೆ ಮಾರ್ಕೆಟು.
ಸರಕು ಅಂದ್ರೆ ಏನು, ರಾಶಿ ಅಂದ್ರೆ ಏನು, ಒಂಚೂರು ಹೇಳಕ್ಕಾಗತ್ತೆ?
ಸರ್ ಈಗ ಜನರಿಗೆ?
ಸರ್ಕು ಅಂದರೆ ಸ್ವಲ್ಪ ಎಳ್ತ ಅಡಿಕೆ ತೆಗೆದು ಹಾರ್ವೆಸ್ಟ್ ಮಾಡಿ ಅದನ್ನು ಸುಲಿದು ಬಣ್ಣ ಹಾಕಿ ಬೇಯಿಸಿದ್ರೆ ಅಲ್ಲಿ ಅದು ಸರ್ಕು ಬರುತ್ತೆ. ಸರ್ಕನ್ನು ಇಡೀ ಅಡಿಕೆ ಕಟ್ ಮಾಡಿ ಎರಡು ಪೀಸ್ ಮಾಡ್ತಾರೆ. ಎರಡು ಪೀಸ್ ಮಾಡಿದಾಗ ಅದು ಸರ್ಕು ಅಂತಾರೆ. ಅದರಲ್ಲೇ ಸ್ವಲ್ಪ ಬಲ್ತಿದ್ರೆ ಬೆಟ್ಟೆ ಅಂತಾರೆ. ಕಟ್ ಮಾಡ್ದೇ ಇಡೀ ಫುಲ್ ಹಾಗೇನೆ ಅದು ಬಾಯ್ಲ್ ಮಾಡಿ ಒಣಗಿಸಿದ್ರೆ ಅದಕ್ಕೆ ರಾಶಿ ಇಡಿ ಅಂತಾರೆ. ಅದರಲ್ಲಿ ಕೆಂಪು ಇರುತ್ತೆ, ಅದು ಸ್ವಲ್ಪ ಅದರಲ್ಲೂ ಎಳತನ್ನು ಮಾಡ್ತಾರೆ, ಅದಕ್ಕೆ ಆಪಿ ಅಂತಾರೆ. ಅದು ಇನ್ನೂ ಸ್ವಲ್ಪ ಜಾಸ್ತಿ ಬೆಲೆ ಇರುತ್ತೆ ಇದಕ್ಕಿಂತ.
ಇದರಲ್ಲಿ ಉತ್ಕೃಷ್ಟವಾದ ಅಂದ್ರೆ ಸರ್ಕು ಅಂತಾರೆ.
ಸರ್ಕೆನೇ ಈಗ ಜಾಸ್ತಿ ರೇಟ್ ಇರೋದು ಸರ್ಕಿಗೆ.
ಈಗ ನಮಗೆ ರೆಗ್ಯುಲರ್ ಕೆಂಪು ಅಡಿಕೆ ಅಂದ್ರೆ ರಾಶಿ ಇದು.
ರಾಶಿ ಇಡಿ, ರಾಶಿ ಇಡಿ.
ರಾಶಿ. ಅದು ಈಗ ನಮ್ಮಲ್ಲಿ ರೆಗ್ಯುಲರ್ ಟ್ರೆಂಡ್.
ಸರ್ಕ್ ಮಾಡೋದು ಕಡಿಮೆ. ಸರ್ಕ್ ಮಾಡಬೇಕು ಅಂದರೆ ಮೆಷಿನಲ್ಲಿ ಮಾಡಲ್ಲ ಅವರೆಲ್ಲ, ಕೈಯೆಲ್ಲ ಸುಲಿತಾರಲ್ಲ ಹಿಂದೆಯಿಂದ, ಅವರು ಮಾತ್ರ ಮಾಡ್ತಾರೆ. ಈಗ ಯಾವ ಮೆಷಿನ್ ಬಂತೋ ಎಲ್ಲ ರಾಶಿ ಇಡಿ, ಸುಲಭ ಅಲ್ಲ.
ಹ್ಮ್ ಹ್ಮ್.